ರಾಜ್ಯ ರಾಜಕೀಯದಲ್ಲಿ ಹೊಸ ಕುತೂಹಲ ಮೂಡಿಸಿರುವ ಘಟನೆಯೆಂದರೆ ಉಪ ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ನಡುವಿನ ನಿರಂತರ ಭೇಟಿಗಳು. ಮೊದಲು ಡಿ.ಕೆ. ಶಿವಕುಮಾರ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯರ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡಿದ್ದು, ಬಳಿಕ ಇಬ್ಬರು ದೆಹಲಿಯಲ್ಲಿ ಹೈಕಮಾಂಡ್ ಮಟ್ಟದ ಚರ್ಚೆಗಳ ನಂತರ ಒಟ್ಟಿಗೆ ಭೋಜನ ಮಾಡಿರುವುದು ರಾಜಕೀಯ ವಲಯದಲ್ಲಿ ಹಲವು ಊಹಾಪೋಹಗಳಿಗೆ ತುತ್ತಾಗಿದೆ. ಇದಕ್ಕೆ ಸೇರ್ಪಡೆಗೆ ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಡಿ.ಕೆ. ಶಿವಕುಮಾರರ ಮನೆಯಲ್ಲಿ ಭೋಜನ ಸ್ವೀಕರಿಸಿರುವುದು ಮತ್ತಷ್ಟು ರಾಜಕೀಯ ಸಂದೇಶಗಳನ್ನು ಹೊತ್ತು ತರುತ್ತಿದೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿಯನ್ನು ಕೇಂದ್ರವಾಗಿಟ್ಟುಕೊಂಡಿರುವ ಒಳರಂಗದ ಪೈಪೋಟಿ ಬಗ್ಗೆ ಶಾಸಕರು ಹಾಗೂ ಸಚಿವರು ಯಾರ ಪರವಾಗಿ ನಿಂತಿದ್ದಾರೆ ಎಂಬುದು ಸ್ಪಷ್ಟವಾಗದೇ ಇರೋದು ಪಕ್ಷದ ಒಳಕಲಹ ಇನ್ನೂ ಬಿಗುಗುಟ್ಟಿದೆಯೇ ಎಂಬ ಪ್ರಶ್ನೆ ಮೂಡಿಸಿದೆ. ಸಿದ್ದರಾಮಯ್ಯ ಶಿವಕುಮಾರರ ನಡುವಿನ ಸ್ನೇಹಭರಿತ ಸಭೆಗಳನ್ನು ಕೆಲವರು ಸಮಾಧಾನ ಸೂಚನೆಯೆಂದು ನೋಡುವಾಗ, ಮತ್ತೊಂದು ವಲಯ ಅದನ್ನು ಮುಂಬರುವ ನಾಯಕತ್ವ ಬದಲಾವಣೆ ಕುರಿತು ನಡೆಯುತ್ತಿರುವ ಚರ್ಚೆಗಳ ನೆಲೆಯನ್ನೇ ದೃಢಪಡಿಸುವ ಬೆಳವಣಿಗೆ ಎಂದೇ ವಿಶ್ಲೇಷಿಸಿದೆ. ಈ ಇಬ್ಬರು ನಾಯಕರಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಸಾಧ್ಯತೆ ಇದ್ದೇ ಇದೆನಾ? ಅಥವಾ ಇದು ಕೇವಲ ರಾಜಕೀಯ ನಾಟಕವೋ ಎಂಬ ಪ್ರಶ್ನೆಗಳು ಇದೀಗ ಜನಸಾಮಾನ್ಯರಲ್ಲಿಯೂ ಚರ್ಚೆಯ ವಿಷಯವಾಗಿದೆ. ರಾಜ್ಯ ರಾಜಕೀಯಕ್ಕೆ ನಗೆಪಾಟಿಲಿಗೂ ಕಾರಣವಾಗಿರುವ ಈ ಸನ್ನಿವೇಶದ ನಿಜಸ್ವರೂಪವನ್ನು ಬರುವ ದಿನಗಳು ಮಾತ್ರ ಅವರ ಪಕ್ಷದ ಹೈಕಮಾಂಡ ರಾಜ್ಯದ ಜನರಿಗೆ ಉತ್ತರಿಸಬೇಕಿದೆ.